ಎಲ್ಲ ನನ್ನ ಭಜನಾ ಕಲಾವಿದರಿಗೆ ನಮಸ್ಕಾರ ರೀ. ಮೊದಲ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಾರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಒಂದು ನಾಗರ ಪಂಚಮಿ ಮ್ಯಾಗ ಒಂದು ಭಜನಾ ಜಾನಪದ ಗೀತೆ ಹಾಡ್ತೀನಿ ರೀ, ಕೇಳಿ ಆನಂದಿಸಿ ಆಶೀರ್ವದಿಸಿ. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡ್ರಿ ಎಲ್ಲರಿಗೆ. ನಾಗರ ಪಂಚಮಿ ನಾಯಂಗ ಮರಿಯಲಿ ಹೋಗತೀನಿ ತವರಿಗೆ, ನಾಗರ ಪಂಚಮಿ ನಾಯಂಗ ಮರಿಯಲಿ ಹೋಗತೀನಿ ತವರಿಗೆ. ಇನ್ನೆಂಟ ದಿನದಾಗ ನಮ್ಮನ್ನ ಬರತಾನ ನನ್ನ ಕರಿಯಲಾಕ, ಇನ್ನೆಂಟ ದಿನದಾಗ ನಮ್ಮನ್ನ ಬರತಾನ ನನ್ನ ಕರಿಯಲಾಕ. ಬುತ್ತಿ ರೊಟ್ಟಿ ಮಾಡಿಕೊಂಡು ತಲೆ ಮ್ಯಾಲ ಇಟ್ಟಗೊಂಡು ಹೊಂಟಾಳ ತವರಿಗೆ, ಬುತ್ತಿ ರೊಟ್ಟಿ ಮಾಡಿಕೊಂಡು ತಲೆ ಮ್ಯಾಲ ಇಟ್ಟಗೊಂಡು ಹೊಂಟಾಳ ತವರಿಗೆ, ಹೊಂಟಾಳ ತವರಿಗೆ ತನ್ನ ಹಡಿದವಳೂರಿಗೆ, ಹೊಂಟಾಳ ತವರಿಗೆ ತನ್ನ ಹಡಿದವಳೂರಿಗೆ. ನಾಗರ ಪಂಚಮಿ ನಾ ಹೆಂಗ ಮರಿಯಲಿ ಹೋಗತೀನಿ ತವರಿಗೆ, ಇನ್ನೆಂಟ ದಿನದಾಗ ನಮ್ಮನ್ನ ಬರತಾನ ನನ್ನ ಕರಿಯಲಾಕ, ಇನ್ನೆಂಟ ದಿನದಾಗ ನಮ್ಮನ್ನ ಬರತಾನ ನನ್ನ ಕರಿಯಲಾಕ. ಮಗಳ ಬರ್ತಾಳಂತ ಬೆಳ್ಳ ಬೆಳತನ ಮಾಡ್ಯಾಳ ತಂಬಿಟ್ಟ, ಮಗಳ ಬರ್ತಾಳಂತ ಬೆಳ್ಳ ಬೆಳತನ ಮಾಡ್ಯಾಳ ತಂಬಿಟ್ಟ, ಮಾಡ್ಯಾಳ ತಂಬಿಟ್ಟ ಮಗಳಿಗೆ ಕೊಟ್ಟಾಳ ಒಂದಿಷ್ಟ, ಮಾಡ್ಯಾಳ ತಂಬಿಟ್ಟ ಮಗಳಿಗೆ ಕೊಟ್ಟಾಳ ಒಂದಿಷ್ಟ. ನಾಗರ ಪಂಚಮಿ ನಾ ಹೆಂಗ ಮರಿಯಲಿ ಹೋಗತೀನಿ ತವರಿಗೆ, ಇನ್ನೆಂಟ ದಿನದಾಗ ನಮ್ಮನ್ನ ಬರತಾನ ನನ್ನ ಕರಿಯಲಾಕ, ಇನ್ನೆಂಟ ದಿನದಾಗ ನಮ್ಮನ್ನ ಬರತಾನ ನನ್ನ ಕರಿಯಲಾಕ. ಇಳಕಲ್ಲ ಸೀರಿ ಗುಣಕಲ್ಲ ಕುಬಸ ಬಂಕಾಪೂರ ಬಳಿಯೇ, ಇಳಕಲ್ಲ ಸೀರಿ ಗುಣಕಲ್ಲ ಕುಬಸ ಬಂಕಾಪೂರ ಬಳಿಯೇ, ಬಂಕಾಪೂರ ಬಳಿಯೇ ಕೊರಳುಳು ಹಂಗ ನುಲಿನ ಎಳೆಯೇ, ಬಂಕಾಪೂರ ಬಳಿಯೇ ಕೊರಳುಳು ಹಂಗ ನುಲಿನ ಎಳೆಯೇ. ನಾಗರ ಪಂಚಮಿ ನಾ ಹೆಂಗ ಮರಿಯಲಿ ಹೋಗತೀನಿ ತವರಿಗೆ, ನಾಗರ ಪಂಚಮಿ ನಾ ಹೆಂಗ ಮರಿಯಲಿ ಹೋಗತೀನಿ ತವರಿಗೆ. ಈ ನೆಂಟ ದಿನದಾಗ ನಮ್ಮನ್ನ ಬರತಾನ ನನ್ನ ಕರಿಯಲಾಕ, ಇನ್ನೆಂಟ ದಿನದಾಗ ನಮ್ಮನ್ನ ಬರತಾನ ನನ್ನ ಕರಿಯಲಾಕ. ದೇಶದೊಳಗೆ ನಮ್ಮ ವಾಸುಳ ಕಿಲಬ್ನೂರ ಭಜನ ಮ್ಯಾಳ ಕಡಕ, ದೇಶದೊಳಗೆ ನಮ್ಮ ವಾಸುಳ ಕಿಲಬ್ನೂರ ಭಜನ ಮ್ಯಾಳ ಕಡಕ, ಭಜನ ಮ್ಯಾಳ ಕಡಕ ಕಿಲಬ್ನೂರ ಈಶ್ವರ ದೇವರ ಸೇವಕ, ಭಜನ ಮ್ಯಾಳ ಕಡಕ ಕಿಲಬ್ನೂರ ಈಶ್ವರ ದೇವರ ಸೇವಕ. ನಾಗರ ಪಂಚಮಿ ನಾ ಹೆಂಗ ಮರಿಯಲಿ ಹೋಗತೀನಿ ತವರಿಗೆ, ನಾಗರ ಪಂಚಮಿ ನಾ ಹೆಂಗ ಮರಿಯಲಿ ಹೋಗತೀನಿ ತವರಿಗೆ. ಇನ್ನೆಂಟ ದಿನದಾಗ ನಮ್ಮನ್ನ ಬರತಾನ ನನ್ನ ಕರಿಯಲಾಕ, ಇನ್ನೆಂಟ ದಿನದಾಗ ನಮ್ಮನ್ನ ಬರತಾನ ನನ್ನ ಕರಿಯಲಾಕ. ಧನ್ಯವಾದಗಳು.